ಕಾಶಿಬಾಯಿ ಪದ ನಮಗ ಬರುದಿಲ್ಲ ಅಂದ ತಕ್ಷಣ ತಾಯಿ ಕೈಯಾಗ ಕೊಟ್ಟಿದ್ದೀವಿ. ನಮ್ಮ ತಾಯಿಯವ್ರ ಕೈಯಾಗ. ಇವ್ರು ನಮ್ಮ ತಾಯಿ, ಇವ್ರು ನಮ್ಮ ತಂದೆ, ನಾವು ಮಗಳ. ಎಲ್ಲ ಮನೆಯಾಗಿನ ಮೇಳನ.
ಜಗದಂಬ ಮಂತ್ರದಿಂದ
ಮಾಡಿ ಇಟ್ಟಿ ಬಿಂಬ.
ಏ ನಿನ್ನ ಹೊರ್ತನ ಹುಡುಕಿ ನೋಡಿದರ ಇಲ್ಲ ಮತ್ತವ.
ಎಲ್ಲ ಮತವ ಬಾಜಿ ಅಜಿ ಅಜಿ ಅಜಿ
ಏ ನಿನ್ನ ಹೊರ್ತನ ಹುಡುಕಿ ನೋಡಿದರ ಇಲ್ಲ ಮತ್ತವ.
ಎಲ್ಲ ಮತವ ಬಾಜಿ ಅಜಿ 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 ಅಜಿ.
ಪೂರ್ವದಲ್ಲಿ ಎತ್ತ ನೀರಲಂಬ ಒಳಗ ಬಿದ್ದ ಅಳತಿಯದ ನೆನ ಸಾಂಬ.
ಅಳತಿದ ನಿನ್ನ ಸಾಂಬ.
ಏ ಜಲ ಮುರಿದ ತಾನೆಲ ಮಾಡಿ ಮೇಲೆ ಕೂತಿದಾಳು
ಕೂತಿದಾಳು ರಂಬ, ಕೂತಿದಾಳು ರಂಬ ಜಿಯ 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 ಜಿಯ.
ನೆತ್ತಿ ಮ್ಯಾಲ
ಬಾಳಿಗೇರಿ ಊರ ಐತಿ ಎಂಬ ದೇವಿ ನಿನ್ನ ಗುಡಿಯ ಕಂಬ.
ಗುಡಿಯ ಕಲ್ಲ ಕಂಬ.
ಆಹಾ ಏ ವಸ್ತದ ಪಣ್ಣ ನಿನ್ನ ನೆನೆಯ ತಾನ ಒಲಿಯವ್ವ ಜಗದಾಂಬ.
ಒಲಿಯವ ಜಗದಂಬ ಜಿಯ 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 ಜಿಯ
ಏ ವಸ್ತದ ಪಣ್ಣ ನಿನ್ನ ನೆನೆಯ ತಾನ ಒಲಿಯ
ಒಲಿಯವ ಜಗದಂಬ ಜಿಯ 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 ಜಿಯ.
ಹ್ಞೂ ಒಂದು ಮಾತಂದ ನೀವ.
ಏನತ್ತ?
ಇವ್ರು ಹೆಂಗ ಕೂತಾರ ನೋಡ್ರಿ, ಕುಬ್ಸ ಮಾಡ್ಕೊಳಂಗ ತಂದ ನಮಗವ.
ಹಾ, ಕುಬಸ ಮಾಡ್ಸೋರ್ಗೊಳ್ತ ಕೂತೀವತ್ತ.
ಅಲ್ಲೋ ಲಕ್ಷ್ಮಣ, ಹ್ಞೂ ಇನ್ನೊಂದು ಬಾಕಿ ಉಳ್ದದ್ರಿ, ಜರ ಮುಟ್ಸುನಲ್ಲ ಬಡ್ಡಿ ಸಮೇತ.
ಇನ್ನ ಕುಬಸೊಂದು ಉಳ್ದೈತೆ. ಹಾ ಹಾ ಹಾ
ಕುಬಸ ಮಾಡ್ಕೊಳಂಗ ನಮಗ ಆಗಿರ್ತೈತಿ.
ಹಾ
ಹೌದಲ್ಲ?
ಐದರಂದಾಗ್ಲಿ ಏಳರಂದಾಗ್ಲಿ ದಿನದಂದಾಗ್ಲಿ ಹೆಣ್ಮಕ್ಳು ಕುಬಸ ಮಾಡ್ತಾರೆ. ಯಾಕಂದ್ರ ಅವ್ರಿಗೆ ಕುಬಸ ಮಾಡ್ಕೊಳಂಗ ಆಗಿರ್ತೈತಿ, ಅವ್ರು ಮಾಡ್ಕೋತಾರಪ್ಪ.
ಹಾ, ಅವ್ರು ಮಾಡ್ಕೊಳಕ್ ಕೂತಿರ್ತಾರ.
ಮಾಡ್ಕೊಲ್ಲ.
ಮಾ ಅವ್ರ ಮಗಲಾಗ ನೀ ಕೂತಿರ್ತಿಲ್ಲ, ನೀನ್ ಯಾವ ಬಸರ್ ಮಾಡಿರ್ತಾನು
ಇವನ್ ಯಾವ ಮಾಡಿದಾನೆ ಆಮೇಲೆ ಕಾಣದ ಅವನ.
ಇವನು ಮಾ ಇವನು ಇರ್ತಾನ ಅಲ್ಲೇ.
ನಡಿಲಿ.
ಮೂರು ಮಂದಿ ಮೂರು ಮಂದಿ ಅವ್ರ ಹೆಂಗ್ ಕೂತಾರ ನೋಡ್ಲ.
ಇವ್ರ ತೇಟ್ ಬುಟ್ಟ್ಯಾಗ ಜೋಕುಮಾರ್ ಕೂತಂಗಾಗ್ಯದ.
ಹಾ ಹಾ ರೀ, ಜೋಕುಮಾರಗತೇನ.
ಸೂರ್ಯ ಏನಪ್ಪ ಇದು
ಸಿಂಗಲ್.
ಸಿಂಗಲ್.
ಈ ಕಲಿಯುಗದೊಳಗಿನ ಕತಿಯ ಕೇಳ್ರಿ ಹಿರಿಯಾರ,
ಸಣ್ಣ ದೊಡ್ಡವರ ಸಣ್ಣ ದೊಡ್ಡವರ
ದೊಡ್ಡವರ ಸಣ್ಣ ಕಡ್ಲಿ ಮಟ್ಟಿ ಟೇಷನದಾಗ ಇದ್ದು ಟಿಕೆಟ್
ಟಿಕೆಟ ಮಾಸ್ತರ ಓ ಜಿಯ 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 ಜಿಯ
ಕಡ್ಲಿ ಮಟ್ಟಿ ಸ್ಟೇಷನ್ದಾಗ ಇದ್ದು ಟಿಕೆಟ್
ಮಾಸ್ತರ ಓ ಜಿಯ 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 ಜಿಯ.
ತಾಯಿ ತಂದೆ ಹೇಳತಾರ ಕರೆದ ತನ್ನ ಮಗನಿಗೆ,
ಹೋಗೋ ಊರಿಗೆ ಹೋಗೋ ಊರಿಗೆ
ಕರಕೊಂಡ ಬಾರೋ ನಿನ್ನ ಮಡದಿ ಕಾಶಿ ಬಾಯಿಗೆ.
ಮಡದಿ ಕಾಶಿಬಾಯಿಗೆ ಓ ಜಿಯ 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 ಜಿಯ.
ತಾಯಿ ತಂದೆ ಮಾತ ಕೇಳಿ ಮಗ ವಾದ ಲಘು ಬೇಗಿ ಅತ್ತಿ ಮಾವನೂರಿಗೆ
ಅತ್ತಿ ಮಾವನೂರಿಗೆ ಅತ್ತಿ ಮಾವನೂರಿಗೆ
ಹಳೆ ಬಂದಾನಂತ ಬೀಸ ನೀರ ಕೊಟ್ರು ಕಾಲಿ.
ಕೊಟ್ಟು ಕಾಲಿಗೆ ಓ ಜಿಯ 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 ಜಿಯ.
ಹಳೆ ಬಂದಾನಂತ ಬೀಸ ನೀರ ಕೊಟ್ರ
ಕಾಲಿಗೆ ಓ ಜಿಯ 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 ಜಿಯ.
ಸತಿ ಪತಿ ಮಾತಾಡ್ತಾರ ಉಂಡ ಮಂಚದ ಮೇಲೆ ಮಲಗಿ ಬೆಳಗಾಗಿ.
ಎದ್ರ ಬೆಳಗಾಗಿ ಎದ್ರ ಬೆಳಗಾಗಿ
ಅತ್ತಿ ಮಾವರಿ ಕೇಳ್ತಾನ ಕಳಸ್ರಿ ಅಳಿಗೆಯ.
ನನ್ನ ಸತಿಯಳಿಗೆ ಓ ಜಿಯ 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 ಜಿಯ.
ಅತ್ತಿ ಮಾವರಿ ಕೇಳ್ತಾನ ಕಳಸ್ರಿ ನನ್ನ
ಸತಿಯಳಿಗೆ ಓ ಜಿಯ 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 ಜಿಯ.
ಕೆಟ್ಟ ಬ್ಯಾಸಿಗೆ ಬಿಸಲ ಕಳಿಸುವುದಿಲ್ಲ ಮಗಳಿಗೆ.
ಸಣ್ಣ ಸಿಸವಿಗೆ ಸಣ್ಣ ಸಿಸವಿಗೆ
ಶಿರಿ ಕೊಬ್ಬಸಗಳಿಗೆ ಎಣ್ಣು
ಏನು ತಂದಿಲ್ಲ ಮಗಳಿಗೆ ಓ ಜಿಯ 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 ಜಿಯ.
ಎಟ್ಟ ಕೇಳಿ ಹಳೆ ಕೆನ್ನಾಗಿ
ಎತ್ತಗೊಂಡ ತನ್ನ ಮಗನಿಗೆಯ
ಮುದ್ದಾಡಿ ಹೇಳಿದ ಅವನಿ, ಯಾರವಾದಿತ್ತ ಮಗನ ನಿನ್ನ ಮಾರಿ ಎಂದಿ,
ಅವನಿಗೆಯ ನಿನ್ನ ಮಾರಿ ಎಂದಿಗೆಯ ಓ ಜಿಯ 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 ಜಿಯ.
ನೀ ಬಾರೋ ನಿನ್ನ ಊರಿಗೆ,
ನಾ ಬರುವುದಿಲ್ಲ ತಿರ ತಿರಗಿಯ ಆಯಿ ಮುತ್ಯನಿಗೆಯ
ನಿನ್ನ ಚಿಂತೆ ನಿನ್ನ ಮುಖ ನೋಡೋದಕ್ಕಾಗಿ ತಪ
ತಪ ತರು ನಿನಗಾಗಿ ಹೋ ಜಿಯ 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 ಜಿಯ.
ಕರೆದೇಳಿದ ತನ್ನ ಸತಿಯಳಿಗೆ ಬಲು ಜಾಕೆನ್ನ
ನನ್ನ ಮಗನಿಗೆಯ
ಸರು ಮಾತಿನಿಂದ ಸಂರಕ್ಷಣೆ ಮಾಡಿ
ಅವನಿಗೆಯ ಕರ್ಕೊಂಡು ಬಾರ ಕಂದನಿಗೆಯ ಹೋ ಜಿಯ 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 ಜಿಯ.
ಅತ್ತಿ ಮಾವ ಅಂತಾರ ಅಳಿಯನಿಗೆ ಸಿಟ್ಟ
ಹಚ್ಕೋ ಬ್ಯಾಡ್ರಿ ಮನಸ್ಸಿಗೆಯ ಇನ್ನೊಂದ ತಾಸಿಗೆಯ
ಉಂಡು ಹೋಗ್ರಿ ಉಣ್ಣಲಾರ್ದೆ ಹೊಂಟನವನ ಮಡದಿ ಬಿದ್ದಳ
ಕಾಲಿಗೆಯ ಹೋ ಜಿಯ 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 ಜಿಯ.
ಯಾರ ಮಾತ ಕೇಳಲಿಲ್ಲ ಹೊಂಟವಾದ
ಮಾಡಿ ಅವಸರ ಮಾಡಿ ಅವಸರ ಕಡ್ಲಿ ಮಟ್ಟಿ ಮಾಸ್ತರ ಓ ಜಿಯ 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 ಜಿಯ.
ಅವ ಹೋಗುದರ ಒಳಗ ಟಿಕೆಟ್ ಚಾಲವಾದೀತು.
ತಗೊಂಡನ ಚಮತು ತಗೊಂಡನ ಚಮತು
ಕಳವಳಿಸುತ್ತ ಊರಿಗೆ ಹೋದನ
ಗಾಡ್ಯಾಗ ಕೂತು ಹೋ ಜಿಯ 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 ಜಿಯ.
ಗಂಡ ಹೋದ ಬಳಿಕ ಕಾಶಿ ಬಾಯಿಗೇನ ಸ್ಥಳ ನಿಂತು
ಜನ್ಮ ಸುಡಲಂತು ಜನ್ಮ ಸುಡಲಂತು
ಹವನಿಕೆ ಮಾಡತಾಳ ತಾನು
ಹೋಗಬೇಕಂತು ಹೋ ಜಿಯ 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 ಜಿಯ.
ಹವನಿಕೆ ಮಾಡತಾಳ ತಾನು ಹೋಗಬೇಕಂತು
ಕಾಂತು ಹೋ ಜಿಯ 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 ಜಿಯ.
ತಾಯಿ ತಂದಿನ ಕೇಳ್ತಾಳ ಮನಸ್ಸಿನಲ್ಲಿ ಮರಗೋತು. ಕೇಳ್ರಿ ನನ್ನ
ನನ್ನ ಮಾತು ಕೇಳಿ ನನ್ನ ಮಾತು
ನನ್ನ ಗಂಡನ ಕೂಡ ನಾ ಹೋಗತೀನ
ಇವತ್ತು ಹೋ ಜಿಯ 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 ಜಿಯ.
ತಾಯಿ ತಂದಿ ಹೇಳತಾರಲ್ಲ
ಸುಖ ಸಕ್ಕರೆ ಶಾವಿಗೆ ಹಾಲ
ಉಂಡೊಟ್ಟ ಹೋಗ ನನ್ನ ಗಂಡ ಉಂಡಿಲ್ಲ ನಾ ಹೆಂಗ ಉಣ್ಣಲಿ
ಖುಷಿ ಹಾಲ ಉಣುದಿಲ್ಲ ಓ ಜಿಯ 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 ಜಿಯ.
ದಾಟಿ.
ಬರುವಾಗ ತೊಲಬಾಗಿಲ ಎಡಗಲಿಗೆ ಬಡಿ
ಎಡಗಲಿಗೆ ಬಡಿತ ವಾಸ್ತಲ
ಅವು ಶಕುನ ಅದು ಬಂದ ಕಟಕ ಇದರಿಗೆ ತಗೊಂಡ
ಸಾಮೇಲ ಕತ್ತಿ ಕೊಡಗೋಲ ಓ ಜಿಯ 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 ಜಿಯ.
ಲಾಭೋ. ಎಷ್ಟ ಭಯಂಕರ ಆದ್ರೂ ಬಿಡಲಿಲ್ಲ ತನ್ನ
ಗಂಡನ ಮೇಲೆ ಹಂಬಲ
ನೆಸೆದಾಗ ಏರಿದ ಯಾವ ಮಾತಿನ ಕಬರಿಲ್ಲ ಲಕ್ಷ ಗಂಡನ ಮ್ಯಾಲ.
ಏರಿದಂಗ ಅಮಲ ಗಂಡನ ಮ್ಯಾಲ ಓ ಜಿಯ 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 ಜಿಯ.
ಕೆಟ್ಟ ಮದ್ದಿನ ಬ್ಯಾಸಿಗೆ ಬಿಸಲ
ಹುಟ್ಟ ಬರಗಾಲಿಲೆ ನಡೆದಿಲ್ಲ
ನಿಂಬೆ ಹಣ್ಣಿನಂತ ಮೈ ಕಾಲು ಸುಟ್ಟ ಗುರುಳಿ ಎದ್ದ ಉರಿಯ ತಾವ ಅಂಗಾಲ.
ಮೈದೊಗಲ ಅಂಗಾಲ ಓ ಜಿಯ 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 ಜಿಯ.
ಸೀರೆ ಕುಬ್ಬಸ ತಪ್ಪಣೆ ತೋದ ಕೊರಳಗಿನ ವ್ಯವಹಾರ ಹರಿಯ ತವ ನೀರ
ಹರಿಯ ತವ ನೀರ ಹರಿಯ ತವ ನೀರ
ಕಡ್ಲಿ ಮಟ್ಟಿ ಟೇಶನದಾಗ ಎದ್ದು
ಏ ಎಟೋದಿ ಗಿಡ ಮಾಸ್ತರ ಓ ಜಿಯ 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 ಜಿಯ.
ತನ ಮಣದಾಗ ತಾನೇ ಅಂತೈತಿ ಬಾಗಲಾಗಿನ ಕೂಸ.
ಯಲೋ ಜಗದೀಶ ಯಲೋ ಜಗದೀಶ
ದೇಶ ಎಲ್ಲೋ ಜ ನಮ್ಮವ್ವ ಕರದಲ್ಲಿ ಒಯ್ತಾಳ ಎಂದಿನ ದಿವಸ.
ಎಂದಿನ ದಿವಸ ಓ ಜಿಯ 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 ಜಿಯ.
ಏ ಸನಕ ಹೋಗುದ್ರ ಒಳಗ ಹೊತ್ತ ಉಳಿತ ಒಂದ ತಾಸ.
ಆದಿ ತಲೆ ಮೋಸ ಆದಿ ತಲೆ ಮೋಸ
ಮಲಿಗುವಿನಂತ ಮುಖ ಬಾರಿ ಉಳ್ಳಿಲ್ಲ
ಉಪವಾಸ ಓ ಜಿಯ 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 ಜಿಯ.
ಅಯ್ಯಯ್ಯೋ ಶಿವನ ಹೆಂಗ ಮಾಡಲಿ ಬಂತ ವನವೇಸ.
ಅಗಲಿವಾದ ಪುರುಷ ಅಗಲಿವಾದ ಪುರುಷ
ಮಣಿ ಮಾರ ಎಲ್ಲ ನಾ ಎಲ್ಲಿ ಮಾಡಬೇಕ
ವಾಸ ಓ ಜಿಯ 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 ಜಿಯ.
ಸೊತ್ತು ಸುಳುವ ಎಲ್ಲ ಯಾರ್ಯಾರ ಒಬ್ಬಕ್ಕೆ ಕುಂತಾಳ ಅಲ್ಲಿ ಬಂದ ಟಿಕೆಟ್ ಆಕಿ ರೂಪ ನೋಡಿ ಅವನ ತೆಲಿಗಿ ಏರಿತ ಕಾಮ ತೋರ.
ಪರಬಾರ ಮಾಸ್ತರ ಕಾಮ್ತೋರ ಓ ಜಿಯ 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 ಜಿಯ.
ಮತ್ತ ಕೇಳ್ತಾನ ನಿಂದ್ಯಾ ಊರ ಏನೈತೆ ನಿನ್ನ ಎಷ್ಟ ಮಂದಿ
ಏನೈತೆ ನಿನ್ನ ಹೆಸರ ನಿನಗ ಪುತ್ತರ
ಅತ್ತಿ ಮಾವನ ಊರ ಯಾವದೇಳ ನಿರ್ಧಾರ.
ನಿರ್ಧಾರ. ಓ ಜಿಯ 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 ಜಿಯ.
ಕಾಶಿಬಾಯಿ ಹೇಳ ಮಜಕೂರ ಏನ ತಗೊಂಡ ಮಾರ, ನನಗಿರುದು ಒಂದೇ ಪೂತ ಅತ್ತಿ ಮಾವ ನೂರ ನನ್ನ ಗಂಡಗ ನನಗ ಹಾದ್ಯಾಗಾತ ಹೇರ್ಪೇರ.
ತಗೊಂಡ ಸುಡತಿ ಮನಿ ಮಾರ ಪುತ್ತರ ಊರ ಶಿವಪುರ. ಓ ಜಿಯ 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 ಜಿಯ.
ಕರಿ ಬಂದ ಗಂಡನ ಕೂಡ ಕಳಸಲೆಲ್ಲ ತವರವಾರ
ಮಾಡಿ ತಕರಾರ ಮಾಡಿ ತಕರಾರ ಹಳ್ಳಿ ಮಾಡಿ
ಜನದಾಗ ಎದ್ದು
ಮಾಸ್ತರ. ಓ ಜಿಯ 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 ಜಿಯ.
ಏಟಾಗುದರ ಒಳಗ ತಾಯಿ ಹೊಟ್ಯಾಗ ಸೂರ್ಯವಾದ ಬಿದ್ದಿತೋ ಗಡದ
ಬಿದ್ದಿತು ಗಡದ ಬಿದ್ದಿತು ಗಡದ
ಆ ಕಾಶಿ ಬಾಯಿಗೆ ಮಾಸ್ತರ್ ಕೊಡತಾನ ಬೋಧ.
ತನ ಬೋಧ. ಓ ಜಿಯ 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 ಜಿಯ.
ಈ ಟೇಷನ್ದಾಗ ಹುಲಿಯ ಕರಡಿಗಳ ಬಂದ ಮಾಡತಾವ ಶಬ್ದ,
ಶಬ್ದ ಮಾಡತವ ಶಬ್ದ.
ಹೊಸ ಮನುಷ್ಯರ ನಾತಿಗೆ ಬರ್ತಾವ ಗಿಡ ಗಂಟಿ ಜಗದ.
ಗಿಡ ಗಂಟಿ ಸಿಗದ. ಓ ಜಿಯ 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 ಜಿಯ.
ಎಟ್ಟ ಕೇಳಿ ಕಾಶಿಬಾಯಿ ಕುಂತಾಳ ಹುಚ್ಚ ಹಿಡದ, ಅಂಜಿಯದಿ ಒಡದ ಅಂಜಿ
ಅಂಜಿಯದಿ ಒಡದ ಅಂಜಿಯದಿ ಒಡದ.
ಹೆಂಗ ಮಾಡಲಿ ಶಿವನ ಎದರಂದುಳಿದು ಆಗಾದ.
ಓ ಜಿಯ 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 ಜಿಯ.
ಹೆಂಗ ಮಾಡಲಿ ಶಿವನ ಎದರಂದುಳಿದು ಆಗಾದ.
ಓ ಜಿಯ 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 ಜಿಯ.
ಮಾತ ಮಾಸ್ತರ ಅಂತಾನ ದೂರಿಂದ ಬಂದದಿ ನಡದ ಮಲಗತಿಯ ದನದ
ಮಲಗತಿಯ ದಣದ ಮಲಗತಿಯ ದಣದ.
ನಾ ಟಿಕೆಟ್ ಕೊಡುವಾಗ ಯಾರ ಎಬ್ಬಸ್ತಾರ ಬಂದ ಹೋ.
ಓ ಜಿಯ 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 ಜಿಯ.
ನಾ ಇರುವ ಕೋಲೆ ಎತ್ತಿ ಒಂದ ನೆನಪು
ನಿನ್ನ ಪೂರ್ತಿಕ ಬಾಳ ಪಸಂದ
ನೇರ ಪಳಾರ
ಕೊಡುವೇನ ತಂದ
ನಾ ಬಂದ ಎಬಸು ತನ ಸ್ವಸ್ಥ ಮನಗ ಆನಂದ ಹೋ.
ಆನಂದ. ಓ ಜಿಯ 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 ಜಿಯ.
ಈ ಟೇಷನ್ ಕಾರಬಾರ ನಂದ ಅಂಜಿಕೆ
ಅಂಜಿಕೆ ಎಲ್ಲ ಯಾವಂದ
ಹೊಸ ಗಾದಿ ಹಾಸ ಎಟ್ಟ ಹೇಳಿ ಮಲಗಿಸಿ ಟಿಕೆಟ್ ಕಚೇರಿ
ಹಾಸಮ್ಯ ತಂದ ಕಚೇರಿಗೆ ವಾದ. ಓ ಜಿಯ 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 ಜಿಯ.
ಮಾಸ್ತರ ಅಂತಾನ ಖುಷಿಲಿಂದ ಎಂತ ಹೆಣ್ಣ ಕಂಡಿಲ್ಲ ನಾಯಂತ ಪರಮಾತ್ಮ ನನ್ನ ದಾಸಿ ಬೇಕಂತ ಈಕಿನ ಕಳಿಸ್ಯಾನ ಕೈಲಾಸದಿಂದ ಹೋ.
ಕಂಡಿಲ್ಲ ನಾಯಂದ ನನ್ನ ದಾಸಿಂದ ಕೈಲಾಸದಿಂದ. ಓ ಜಿಯ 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 ಜಿಯ.
ಕಾಶಿಬಾಯಿ ಅಂತಾಳ ಮನ ನೊಂದ ಇವ ಏನ ಮಾಡ
ಮಾಡತನ ಪಂದ ರೂಪಕ ಮರುಳಾಗಿ ಬಂದ
ನನ್ನ ಪರ ಬಳಕೆ ಮಾಡೋದು ಕಂಡ ಗುಣ ತಿಳಿತ ಮಾಸ್ತರಂದ ಹೋ.
ಹಾರೋಂದ. ಓ ಜಿಯ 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 ಜಿಯ.
ಪರಮಾತ್ಮಗಂತ ಇದ ಹೆಂಗ ಮಾಡತೀಯಪ್ಪ
ಸ್ವಾಮಿ ಶಂಕರ ಸ್ವಾಮಿ ಶಂಕರ ಕಳ್ಳಿ ಮಾಟಿ
ಕಡ್ಲಿ ಮಟ್ಟಿ ಸ್ಟೇಷನ್ದಾಗ ಎದ್ದು
ಮಾಸ್ತರ. ಓ ಜಿಯ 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 ಜಿಯ.
ಗಂಡನ ಸ್ವರಣಿ ಮಾಡತಾಳ ಒಂಟ ಗಾಲಿನಿ ಮ್ಯಾಲ ನಿಂತ ಗೆಲಸ್ರಿ ನನ್ನ ಪಂತ ಗೆಲಸ್ರಿ ನನ್ನ
ಗೆಲಸ್ರಿ ನನ್ನ ಪಂಥ ಗೆಲಸ್ರಿ ನನ್ನ ಪಂಥ
ಪತಿವ್ರತ ಹಾನಿಯಾಗುದ ಬಂತ ಈ
ಈ ಹೊತ್ತ. ಓ ಜಿಯ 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 ಜಿಯ.
ಅತ್ತಿ ಮಾವನ ನೆನಸ್ತಾಳ ಹಿರಿಯವ್ರಿಲ್ರಿ ನಿಮ್ಮಕ್ಕೆಂತ ಮಾಸ್ತರಂತ
ಜಲ್ಮಾಸರಂತ ಜಲ್ಮಾಸರಂತ
ಹುಲಿ ಬಾಯಾಗ ಸೆಕೆನೆ ಬಿಡಸಾವ್ರಿಲ್ಲ ಈ
ಈ ಹೊತ್ತ. ಓ ಜಿಯ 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 ಜಿಯ.
ಹುಲಿ ಬಾಯಾಗ ಸೆಕೆನೆ ಬಿಡಸಾವ್ರಿಲ್ಲ ಇವತ್ತ.
ಈ ಹೊತ್ತ ಓ ಜಿಯ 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 ಜಿಯ.
ಬಾಗಲ ತೆರೆದ ಹೋದಿನಂದ್ರ ಕೀಲಿ ಹಾಕ್ಯಾನ ಮಜಬೂತ. ಕಿಟಕಿ ಬಂದು ಕಿಟಕಿ ಬಂದು ಬಸ್ತ.
ಕಿಟಕಿ ಬಂದು ಬಸ್ತ, ಕಿಟಕಿ ಬಂದು ಬಸ್ತ.
ಅವನು ತಾಬೇಕಾಗಿ ನೀನೇ ಕಾಯಮ ಸಾಕ್ಷ ಅಂತ.
ಸಾಕ್ಷಾಂತ ಹೋ ಜಿಯ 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 ಜಿಯ.
ಮಾಸ್ತರ್ಗ ಸಮಾಧಾನ ಇಲ್ಲ, ಮಾರಿ ನೋಡಲಾಕ ಕಾಶಿಬಾಯಿ ಮ್ಯಾಲ
ಹೌದ. ಹಂಬಲ ಅವನ ಖ್ಯಾಲ
ಮಣ್ಣು ಮತನದ ಬಾಣ ಸಂದ ಸಂದಿಗೆ ಸೇರಿತು ಎಲ್ಲ.
ಏರಿತು ಎಲ್ಲ ಓ ಜಿಯ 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 ಜಿಯ.
ಅಲ್ಲಿದಲ್ಲೇ ಇಟ್ಟ ಮೇಜಿನ ಮ್ಯಾಲ
ರೊಕ್ಕ ರೂಪಾಯಿ ಖಜೂನಿ ಚೀಲ ಬಾಯಿ ಮುಚ್ಚಲಿಲ್ಲ,
ಸಂದಕದ ದಪ್ತರ ಗಂಟೆ ಕಾಗದ ಪತ್ರ ಸುಟ್ಟಿ ಇಡಲಿಲ್ಲ.
ಇಡಲಿಲ್ಲ. ಓ ಜಿಯ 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 ಜಿಯ.
ಆವಾಗ ತಡ ಮಾಡಲಿಲ್ಲ, ಬಂದ ತೆರೆದ
ಕೋಲೆ ಬಾಗಿಲ
ಕಾಶಿಬಾಯಿ
ಜೀವದಾಗ ಜಲ್ಲ
ಅಂತಾಳ ನನ್ನ ಪತಿ ವರ್ತಕ ಬಂದಿತ್ತ.
ಉರಲ ಓ ಜಿಯ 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 ಜಿಯ.
ಮಾಸ್ತರ್ಗ ಹೇಳತಾಳ ಅಕಲ ಸಮಾಧಾನ ಹಿಡಿರಿ ಗುಣಪ, ನನಗ ತೀರಿಲ್ಲ ನಿದ್ರಿಯ.
ಏನತ್ತ? ಗುಣಪಾಲ ನಿದ್ದೆಯ ಅಮಲ
ಕಾಲ್ ಮಾಡದ ಬರ್ತೀನೋ ಕೂಸಿಗೆ ಹೊಚ್ಚರಿ ಶಾಲ.
ಪಚ್ಚರಿ ಶಾಲ ಓ ಜಿಯ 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 ಜಿಯ.
ಕಾಲ್ ಮಡಿಲಾಕ ಬರುವಾಗ ಒಳಗ ಎದ್ದ ಮಾಸ್ತರ
ಎಂತ ಪಾಮಾರ ಎಂತ ಪಾಮಾರ ಏ ಇದ್ದೋದಿ ಗಿಡ ಮಾಸ್ತರ ಓ ಜಿಯ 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 ಜಿಯ.
ಕಡ್ಲಿ ಮಟ್ಟಿ ಟೇಷನದಾಗ ಎದ್ದು ಕಾಲ್ ಮಡಿಲಾಕ ಬರುವಾಗ ಜಗ್ಗಿ ಕೋಲೆ ಬಾಗಿಲಕ ಹಾಕಿದಾಳ ಚಿಲಕ.
ಹಾಕಿದಳು ಚಿಲಕ ಹಾಕಿದಳು ಚಿಲಕ.
ಮಾಸ್ತರ ಅಂತಾನೋ ಕಾಶಿಬಾಯಿ ಬರಲಿಲ್ಯಾಕ.
ಬರಲಿಲ್ಯಾಕ ಓ ಜಿಯ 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 ಜಿಯ.
ಮಾಸ್ತರ ಅಂತಾನೋ ಕಾಶಿಬಾಯಿ ಬರಲಿಲ್ಯಾಕ.
ಓ ಜಿಯ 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 ಜಿಯ.
ಕೂತವ ಎದ್ದ ಬಂದ ನಿಂತ ಬಾಗಿಲ ಹಂತೆ
ಹತ್ತವಲ್ದ ತರ್ಕ ಹತ್ತವಲ್ದ ತರ್ಕ.
ತರಕ ಹತ್ತ ವಲ್ದ ತರಕ. ಕೈ ಮುಗದ ಕರಿಯತನ ಬಾರ ನನ್ನ ಅನುಕೂಲಕ ಹೋ.
ಓ ಜಿಯ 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 ಜಿಯ.
ಕೈ ಮುಗದ ಕರಿಯತನ ಬಾರ ನನ್ನ ಅನುಕೂಲಕ ಹೋ.
ಅನಕೂಲಕ ಓ ಜಿಯ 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 ಜಿಯ.
ತೆಲಿಗೇರಿದ ಮನ್ಮತ ಇಳದ ಬಂತ ತೆಳಿಯಾಕ ತಪ್ಪಿ ತವನ ದಿಕ್ಕ ತಪ್ಪಿ ತವನ
ತಪ್ಪಿತೀವನ ದೇಕ
ಅವನ ಪಾಲಕ ಮುನಿಗಿದಂಗ ಆತ ಮೂರು ಲೋಕ ಹೋ.
ಮೂರು ಲೋಕ ಓ ಜಿಯ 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 ಜಿಯ.
ಕದ ಜಗ್ಗ ತಾನ ಕೈ ಹಾಕಿ ಮುರಿಯುವುದಕ್ಕ ಮಾಡಿದ ಹವನಿ ಬಗೆ ಹರಿಯಲಿಲ್ಲ ಕೂತಲ್ಲೇ ಕೂತ ಹಾಕಿಯ
ಜಗ್ಲಿ ನೀಕಿಯ ಒಸರಾಕಿಯ ಓ ಜಿಯ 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 ಜಿಯ.
ನೋಡ್ಲಾರ್ದ ಆಕಿಯ ಚಲಿವಿಕಿ ಕಿಡಿಕಂದ ನೋಡತಾನ ಬಂದ ಆರಿಸ
ಎಲ್ಲಿ ಹಾಕ ಹಣಿಕೆಯ ಹೊಟ್ಟೆನ ಬೆಂಕಿಯ
ಏನ್ ಬೇಡತಿ ಬೇಡ ಕೊಡ್ತೇನ
ಕೊಡತಿನ ರೋಕ ರೋಕಿಯ ಓ ಜಿಯ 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 ಜಿಯ.
ಮುಂದ ಒಗದಾನ ಬಂಗಾರ ವಂಕಿ ತಾ ಗಳಿಸಿದ ಎಡಲೆಲ್ಲ ಬರದ ಹಚ್ಚುವೆ ನನ್ನ ಮಾಸ್ತರಿ ತರಿಸುವೆ ಮೇನೆ ನನಗ ಬೇಕಾಗೆಲ್ಲ ಅದರಾಗ ನೀನೆ ಹಾಕಿಯ
ಇಡಲೆಲ್ಲ ಬಾಕಿಯ ಮಾಸ್ತರಿಕೆಯ ಮೇಣ ಪಲ್ಲಕ್ಕಿಯ ನೀನೆ ಕುಂಡ್ರಾಕಿಯ ಓ ಜಿಯ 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 ಜಿಯ.
ಕೆಡಿಕೆಂದ ಹಾಸಿ ಒಂದ ಒಂದ ಒಗದ ಮಾಸ್ತಾರ ಎಂತ ಬಾ
ಎಂತ ಪಾಮಾರ ಎಂತ ಪಾಮಾರ ಏ ಇಡೋನಿ ಗಿಡ ಮಾಸ್ತರ ಓ ಜಿಯ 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 ಜಿಯ.
ಕಡ್ಲಿ ಮಟ್ಟಿ ಟೇಷನದಾಗ ಎದ್ದೋ.
ಹೋಗ್ಲಿ ನಮ್ಮ ಮುಂದ. ಇವನ ಮಾಸ್ತರ್ನ ಮಣ್ಣು ಕೊಡ್ರಿ ಇಲ್ಲೇ ಕಣದಾಳ ಮಾಸ್ತರ್ನ.
ಅವ ಬ್ಯಾರೆ ಅತ್ತಾನ ಮಾಸ್ತರ.
ಆದ್ರ ಹೆಂಗಾಗೈತ್ರಿ ಈಗ್ರಿ?
ಇವ್ ಮಾಸ್ತರ್
ನಾ ಡಪ್ಪ ಕಾಸ್ಕೊಂಡು ತಂದು ಕೊಡಾಗ ಏನತ್ತಾನವ
ಏನಂತ ಹೇಳ್ತಾನ್ರಿ ಅವ್ರಿ ಡಪ್ಪ ಕಾಸ್ಕೊಂಡ್ ಬರುತ್ನ್ಯಾಗ್ರಿ.
ಏನನ್ನತ್ತೀನು?
ಬಂದು ನೋಡ ಕಸ ಆರ್ಸಾವಂತ.
ಹಾ, ಕಸ ಆರ್ಸ ಮತ್ರಿ.
ಸರಿ, ಒಂದ್ ಜರ ಸೈಡ್ ಆಗ್ಯಾನ. ಏನತ್ತ ಕಸ ಆರ್ಸವ?
ಹಾ ಹಾ
ಏ ಹುಚ್ಚಪೇಲಿ, ತಳದಾಗ ಕಸ ಯಾರು ಆರ್ಸ್ಯಾರ? ಸ್ವಚ್ಛ ಭಾರತ ತಿಳಿದಿಲ್ಲ ನಿನಗೆ?
ಹಾ ಹಾ ರೀ.
ಕಸ ಯಾರು ಆರ್ಸ್ಯಾರ?
ಯಾರ ಆಡ್ಸ್ಯಾರ?
ನಾವು ಹೆಣ್ಮಕ್ಳು ಆರ್ಸಿಲ್ಲ.
ಹೌದ್ರಲ್ಲ.
ತಳದಾಗ ನಿಮ್ಮವ್ರು ಎದ್ದಾರ ನೋಡು, ಕಸಬರಿಗೆ ತಗೊಂಡು ಊರು ಸ್ವಚ್ಛ ಮಾಡ್ಕೋತ.
ಹಾ ಹಾ, ಸ್ವಚ್ಛ ಮಾಡ್ಲಕ್ಕ ಇವ್ರ.
ಸೋಮ ಅಂದ್ರೆ ಇನ್ನು ಪೆಟ್ ಹತ್ತತಿ ಅಟ್ಟ ನಾಯಿ ಕುನ್ನಿಗತ್ಲೆ ಹಾಡಿಕೆ ಮಾಡು.
ಹೌದ್ರಲ್ಲ.
ಇಲ್ಲಿ ಇಲ್ಲಿ ನನಗತ್ತಾನವ ದುರ್ಗನ ಪೂಜಾರಿ.
ದುರ್ಗವನ ಪೂಜಾರಿ ನೀವು, ದುರ್ಗವನ ಪೂಜಾರಿ.
ಹಾ
ಆಕಿ ಮುಂದೆ ಕೈಯಾಗ ಒಂದು ಬಾರ್ಕೋಲ್ ತಗೊಂಡು ಹೊಡ್ಕೊಂಡು ಹೊಟ್ಟೆ ತುಂಬ್ಕೋತ ನೀವು ಅಂತ ಪೂಜಾರಿ ಇವ.
ಹಾ ಹಾ ಹೆಂಗ?
ಹೆಂಗ? ಹ್ಮ್ ಹ್ಮ್
ಇಷ್ಟೈತ್ರಿ ಇವ್ರದ್ರಿ.
ಬಡ್ಕೊಳ್ದು ಹ್ಞೂ ಯಾಕ್ರಿ
ಹಾ ಹಾ ರೀ.
ಹಾ
ಮಾಡ್ತಾರಿಲ್ಲ?
ದುರ್ಗ ಟೈಮ್ದ ಬರ್ಕಲ್ ಬಡ್ಕೊಳ್ ಮಾಡ್ತಾರ್ರಿ ಇವ.
ಅಲ್ಲ ನೀನು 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 ಇದು ಹೆಂಗ ಜೋಗಪ್ಪನ ಬಾರದಾನ ಇದ್ದಂಗಿವ.
ಹಾ ಹಾ ರೀ. ಹೆಂಗತ್ತೀನಿ? ಹೌದ್ರಲ್ಲ, ಜೋಗಪ್ಪನ
ಬಾಳ ನೇಟ್ ಇರ್ತೈತಿ ಖರೆ, ಒಳಗ ಹುರುಣಿರಂಗಿಲ್ಲ.
ಜೋಗಪ್ಪನ ಬಾರ್ದನದಾಗ
ಕಂತ ಕಂಪನಿ ಇದು.
ಹೌದು.
ನೀವೆಲ್ಲ ಹುರುಪಾಕ್ಲತ್ತಿ ಖರೆ, ನಾಲ್ಕು ಕೇಳು ಮಗಳಲ್ಲ. ನೀವೇನ ಹವಾಕ್ರಿ ಅವನು ನಾಲ್ಕು ದಿವ್ಸ ಇಲ್ಲೇ ಇಟ್ಕೊಂಡು ಹವಾಕ್ರಿ ಅವಂಗ.
ಏ ಬೇಕಾದಷ್ಟು ಬಾಲ ಮುರಿರಿ ಅದ್ರದ್ದು.
ಎಟ್ ಹಂಗಲ್ಲ, ಎಟ್ಟ ಹವಾ ಹಾಕಿ ಏನ್ ಮಾಡ್ಬೈತ್ರಿ?
ಹಾ ಹಾ ಕೆಲಸ ಆಗುದಿಲ್ಲ.
ಈ ಭೂಮಿ ಮೇಲೆ ಗಳೆ ಎಟ್ಟ ಹೊಡ್ಯಾವ ನೀವು?
ಆ ಇರ್ಲಿ ಸಣ್ಣಾಗಿ, ನೀವು ಭಾಳ ದೂರ ಹೋದ್ರಿ ಒಮ್ಮೆ.
ಹಾ ಹಾ ರೀ. ಹೌದ್ರಲ್ಲ ರೀ.
ಇವ್ರು ಒಮ್ಮೆ ನೇಗಲ ಮುರಿಲಕ್ಕ ಹೋದ್ರು.
ಹಾ ಹಾ, ನೇಗಲ್ ಮುರ್ದ ಹೋಗುದ್ರಲ್ಲ.
ಹಂಗೇನಿಲ್ಲ, ಯಾಕಂದ್ರ ಸುಮ್ಮ ಏನೋ ಸ್ವಾಭಾವಿಕ ಕಾಶಿಬಾಯಿ ಪದ ನಮಗ ಬರುದಿಲ್ಲ ಅಂದ ತಕ್ಷಣ ತಾಯಿ ಕೈ ಕೊಟ್ಟಿದ್ದೀವಿ ನಮ್ಮ ತಾಯಿಯವ್ರ ಕೈಯಾಗ.
ಹಾ ಹಾ ರೀ. ಹೌದ್ರಲ್ಲ.
ಇವ್ರು ನಮ್ಮ ತಾಯಿ, ಇವ್ರು ನಮ್ಮ ತಂದೆ, ನಾವು ಮಗಳ. ಎಲ್ಲ ಮನೆಯಾಗಿನ ಮೇಳನ.
ಆಯ್ತು ಅವ್ರದ್ದು.
ಇವ್ರದ್ದು ಮನೆ ಅಂದ ಐತ್ರಲ್ಲ, ಅವ್ರದ್ದು ಮನೆ ಅಂದ ಐತಿ ಖರೆ.
ಅವ್ರ ಮೂರು ಮಂದಿ ಅವ್ರ.
ಇವ್ರು ಈ ಊರಾನವ್ರು ಬೇಕತ್ತ ಗಂಟು ಹಾಕ್ಯಾರ ಅನ್ನತನ.
ಏ ಕರ್ನ ಎಲ್ಲ ಒಂದೊಂದು ಮೇಳದನು ಮನೆನೋ ಗಂಟು ಹಾಕ್ಯಾರ ಇವ್ರು.
ಎಲ್ಲ ಮನ್ಯಾನವ ಇರ್ಲಿ ಅಂತ ಹೇಳಿ.
ಇರ್ಲಿ, ಏನೇನು ಹೇಳತ್ತೇನಪ್ಪ.
ಹಾ ಏನ್ ಹೇಳ್ತಾನು?
ಆ ಯಾವ ಚಂದ್ರಗುಪ್ತ ಅರಸ ಮಗಳ ಮೇಲೆ ಮನಸ್ಸು ಮಾಡಿದ್ದೆಪ್ಪ.
ಹಾ ಹಾ
ಮಗಳನ್ನೋದು ಯಾಕೆ ಅರಿವಾಗ್ಲಿಲ್ಲ ಅಂತ ನಾ ಕೇಳೇನೆ.
ಹಾ ಹಾ.
ಇವೇನು ಹೇಳ್ತಾನೆ ಈ ಚಂದ್ರಗುಪ್ತ ಅರಸ?
ಇವೇನ್ ಹೇಳ್ತಾನು?
ಏ ಇವನು ದಗದ ಬಾಳ ಗುಮ್ಮಿಗೆ ಬಿದ್ದತ್ತೇಳಿವ.
ಹೆಂಗ್?